ನಮಸ್ಕಾರ ಸ್ನೇಹಿತರೆ, ನೀವು time pass GK adda ಅನ್ನು ನೋಡುತ್ತಿದ್ದುದು ನನಗೆ ತುಂಬಾ ಸಂತೋಷ. ಇವತ್ತಿನ ನಮ್ಮ ವಿಷಯವು ಬಹಳ ಸಂವೇದನಾಶೀಲವಾದ ಒಂದು ಪ್ರಶ್ನೆಯ ಕುರಿತು ಇದೆ. ನಿಮಗೆ ತಿಳಿದಂತೆ ನಮ್ಮ ಚಾನೆಲ್ನಲ್ಲಿ ನಾವು ಮನೋವಿಜ್ಞಾನ, ಸಂಬಂಧ ಮತ್ತು ದೈಹಿಕ ಆರೋಗ್ಯ ಕುರಿತಂತೆ ಮಹತ್ವದ ವಿಷಯಗಳನ್ನು ಚರ್ಚಿಸುತ್ತೇವೆ. ನೀವು ಕೇಳಿದ ಪ್ರಶ್ನೆ, ಹುಡುಗಿಯರು ಸೆಕ್ಸ್ ಮಾಡುವಾಗ ಏಕೆ ಕಿರುಚುತ್ತಾರೆ? ಇದನ್ನು ನಾವು ಈ ವಿಡಿಯೋದಲ್ಲಿ ವಿಜ್ಞಾನಾತ್ಮಕ ಮತ್ತು ಮನೋವಿಜ್ಞಾನಾತ್ಮಕವಾಗಿ ವಿವರಿಸೋಣ. ಹಾಗಿದ್ದರೆ ಇದು ಕೇವಲ ಪ್ರಾಕೃತಿಕ ಪ್ರತಿಕ್ರಿಯೆಯೇ ಅಥವಾ ಅದಕ್ಕೆ ಬೇರೆ ಕಾರಣಗಳಿವೆಯೇ ಎಂಬುದನ್ನು ನೋಡೋಣ. 1. ದೈಹಿಕ ಪ್ರತಿಕ್ರಿಯೆ, ಫೇಶಿಯಲಾಜಿಕಲ್ ರೆಸ್ಪಾನ್ಸ್. ಮೊದಲು ಕಿರುಚುವುದು, ಮೋನಿಂಗ್. ದೈಹಿಕ ಪ್ರತಿಕ್ರಿಯೆ ಎಂದರೆ ಅದು ಉತ್ಸಾಹದ ಒಂದು ಭಾಗ. ಲೈಂಗಿಕ ಕ್ರಿಯೆಯ ವೇಳೆ ನಮ್ಮ ಶರೀರದಲ್ಲಿ ಅನೇಕ ಬದಲಾವಣೆಗಳು ಸಂಭವಿಸುತ್ತವೆ. ರಕ್ತದ ಒತ್ತಡ ಹೆಚ್ಚಾಗುವುದು, ಉಸಿರಾಟ ವೇಗವಾಗುವುದು, ಹೃದಯದ ದಡಕಗಳು ತೀವ್ರಗೊಳ್ಳುವುದು. All these physiological changes lead to increased sensations. ಹುಡುಗಿಯರ ಶರೀರವು ಕಾಮಕ್ರಿಯೆ ಸಮಯದಲ್ಲಿ ಹೆಚ್ಚು ಪ್ರತಿಕ್ರಿಯಿಸುತ್ತದೆ. ದೈಹಿಕ ಶಕ್ತಿಯ ಅವಶ್ಯಕತೆ ಹೆಚ್ಚಾದಾಗ ಹೊಟ್ಟೆಯ, ಹದೆಯ ಸ್ನಾಯುಗಳ ಬಿಗಿತಗಳು ಉಂಟಾಗುತ್ತವೆ. ಈ ಸಂದರ್ಭ ದೈಹಿಕ ಉತ್ಸಾಹವನ್ನು ತೋರಿಸಲು ಅಥವಾ ಆನಂದವನ್ನು ಸೂಚಿಸಲು ಅವಳಿಂದ ಕಿರುಚುವುದು ಪ್ರಾಕೃತಿಕವಾಗಿ ಬರುತ್ತದೆ. ಇದು ದೈಹಿಕ ಪ್ರಮಾಣವಲ್ಲ, ಆದರೆ ಆ ಶರೀರದಲ್ಲಿ ಆಗುತ್ತಿರುವ ಬದಲಾವಣೆಗಳಿಗೆ ಒಬ್ಬಳು ಮಾನಸಿಕವಾಗಿ ಸ್ಪಂದಿಸುತ್ತಿರುವುದು. 2. ಆನಂದ ಮತ್ತು ಉತ್ಸಾಹದ ಸೂಚನೆ, expression of pleasure and excitement. ಹುಡುಗಿಯರ ಕಿರುಚುವಿಕೆ ಒಂದು ರೀತಿಯ ಆನಂದ ಮತ್ತು ಉತ್ಸಾಹದ ವ್ಯಕ್ತ ಪ್ರಕಾರವಾಗಿದೆ. ಲೈಂಗಿಕ ಕ್ರಿಯೆ ಸಮಯದಲ್ಲಿ ಉತ್ಸಾಹದ ಶ್ರೇಷ್ಠ ಸ್ಥಿತಿಗೆ ತಲುಪಿದಾಗ ಅದರ ಪ್ರತಿಕ್ರಿಯೆಗೂ ಕಿರುಚುವಿಕೆ ಸಹಜವಾಗಿದೆ. ಇದು ಸಂಪೂರ್ಣವಾಗಿ ಪ್ರಾಕೃತಿಕ ಪ್ರಕ್ರಿಯೆಯಾಗಿದ್ದು ಶರೀರದಲ್ಲಿ ಹೆಚ್ಚಿನ ಆನಂದದ ಮಟ್ಟವನ್ನು ತೋರಿಸುತ್ತದೆ. ಹುಡುಗಿಯರು ಕಿರುಚುವುದು ಎಂದರೆ ಅವರು ಆ ಕ್ರಿಯೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿರುತ್ತಾರೆ ಮತ್ತು ಆನಂದವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇದು ಅನೇಕ ಸಂದರ್ಭಗಳಲ್ಲಿ ಶರೀರದಿಂದ ಬರುವ ಆಸ್ವಾದನೆಯ ಒಂದು ಅಭಿವ್ಯಕ್ತಿ. ಇದು ಆನಂದದ ಪ್ರತಿಫಲವಾಗಿದೆ, ಅದು ಹೃದಯದಿಂದಲೇ ಹೊರಹೊಮ್ಮುತ್ತದೆ. 3. ಮಾನಸಿಕ ಭಾವನೆಗಳು, psychological ಫ್ಯಾಕ್ಟರ್ಸ್. ಕೇವಲ ದೈಹಿಕವಲ್ಲ, ಈ ಕಿರುಚುವಿಕೆಗೆ ಮಾನಸಿಕ ಕಾರಣವೂ ಇದೆ. ಲೈಂಗಿಕ ಕ್ರಿಯೆಯ ಸಮಯದಲ್ಲಿ ಒಬ್ಬ ವ್ಯಕ್ತಿಯ ಮಾನಸಿಕ ಸ್ಥಿತಿ ಬಹಳ ಪ್ರಮುಖವಾಗಿದೆ. ಹೆಚ್ಚಾಗಿ ಲೈಂಗಿಕ ಕ್ರಿಯೆಯ ವೇಳೆ ಹುಡುಗಿಯ ಮನಸ್ಸು ಬಲು ಖುಷಿ ಅಥವಾ ಆಸಕ್ತಿ ತೋರಿಸುವಾಗ ಅವರು ತಮ್ಮ ಭಾವನೆಗಳನ್ನು ಕಿರುಚುವಿಕೆಯ ಮೂಲಕ ವ್ಯಕ್ತಪಡಿಸುತ್ತಾರೆ. ಕಿರುಚುವಿಕೆ ಒಂದು ರೀತಿಯ ಭಾವನಾತ್ಮಕ ಬಿಡುಗಡೆ, ಎಮೋಷನಲ್ ರಿಲೀಸ್ ಆಗಬಹುದು. ಇದು ಆ ಕ್ಷಣದಲ್ಲಿನ ಆನಂದದ ಪ್ರತಿಕ್ರಿಯೆ ಆಗಿರಬಹುದು. ಈ ಕಿರುಚುವಿಕೆಗಳನ್ನು ಸಂಪೂರ್ಣವಾಗಿ ನಿಯಂತ್ರಿಸಲು ಸಾಧ್ಯವಿಲ್ಲ, ಏಕೆಂದರೆ ಅವುಗಳು ಮನಸ್ಸಿನ ಮತ್ತು ದೈಹಿಕ ಶಕ್ತಿ ಸೇರಿಕೊಂಡದ್ದು. ಅವಳ ಮನಸ್ಸು ಆನಂದಕ್ಕೆ ತೊಡಗಿಸಿಕೊಂಡಾಗ ಅವಳು ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಲು ಕಿರುಚುವಂತೆ ಕಾಣಬಹುದು. 4. ಜೊತೆಯ ವ್ಯಕ್ತಿಗೆ ಸಂದೇಶ, ಸಿಗ್ನಲಿಂಗ್ ಟು the partner.
ಕಿರುಚುವಿಕೆಯಿಂದ ಜೊತೆಯ ವ್ಯಕ್ತಿಗೆ ಕೂಡ ಒಂದು ಸಂದೇಶ ಹೋಗುತ್ತದೆ. ಲೈಂಗಿಕ ಕ್ರಿಯೆಯ ವೇಳೆ ಕಿರುಚುವುದು ತನ್ನ ಸಂಗಾತಿಗೆ ನಾನು ಖುಷಿಯಾಗಿದ್ದೇನೆ ಅಥವಾ ನಾನು ತೃಪ್ತವಾಗುತ್ತಿದ್ದೇನೆ ಎಂಬುದನ್ನು ತಿಳಿಸುವ ಒಂದು ವಿಧಾನವಾಗಬಹುದು. ಇದು ಇತರ ಪ್ರಕಾರದ ಶಾರೀರಿಕ ಮತ್ತು ಮಾನಸಿಕ ಬೆಂಬಲವನ್ನು ಕೂಡ ಪ್ರಭಾವಿಸುತ್ತದೆ. 5. ಸಾಮಾಜಿಕ ಕಾರಣಗಳು, ಸೋಷಿಯಲ್ ಅಂಡ್ ಕಲ್ಚರಲ್ ಇನ್ಫ್ಲುಯೆನ್ಸಸ್. ಇನ್ನು ಕೆಲವು ಸಮಾಜಗಳಲ್ಲಿ ಮತ್ತು ಸಂಸ್ಕೃತಿಗಳಲ್ಲಿ ಲೈಂಗಿಕ ಕ್ರಿಯೆಯ ಸಂದರ್ಭದಲ್ಲಿ ಕಿರುಚುವುದು ಒಂದು ರೀತಿಯ ಸಾಮಾನ್ಯ ಅಭ್ಯಾಸವಾಗಿ ಪರಿಗಣಿಸಲಾಗಿದೆ. ಮದುವೆಯಂತಹ ಸಂಬಂಧಗಳಲ್ಲಿ ಲೈಂಗಿಕ ಕ್ರಿಯೆಯ ಜೊತೆ ಉತ್ಸಾಹದ ಸೂಚನೆಗಳು ಮತ್ತು ಆನಂದದ ಪ್ರತಿಕ್ರಿಯೆಗಳು ಕಿರುಚುವಿಕೆ ಮೂಲಕ ವ್ಯಕ್ತವಾಗುತ್ತವೆ. ಸಮಾಜದ ಹಲವು ಚಲನಚಿತ್ರಗಳು, ಟಿವಿ ಶೋಗಳು ಮತ್ತು ಸಾಮಾಜಿಕ ಮಾಧ್ಯಮಗಳು ಈ ರೀತಿಯ ಕಿರುಚುವಿಕೆಯನ್ನು ಸಾಮಾನ್ಯವಾಗಿ ತೋರಿಸುತ್ತವೆ. ಕೆಲವೊಮ್ಮೆ ಯುವತಿಯರು ಈ ಸಾಮಾಜಿಕ ಪರಿಣಾಮಗಳಿಂದ ಸಹ ತೀವ್ರ ಲೈಂಗಿಕ ಪ್ರತಿಕ್ರಿಯೆಗಳನ್ನು ಹೊಂದಿರುತ್ತಾರೆ. 6. ಪೀಡನೆಯ ನಿವಾರಣೆ, ರಿಲೀಸ್ ಆಫ್ ಟೆನ್ಷನ್. ಲೈಂಗಿಕ ಕ್ರಿಯೆಯ ವೇಳೆ ತೀವ್ರ ಉತ್ಸಾಹದ ಉನ್ನತ ಮಟ್ಟದಲ್ಲಿ ತಲುಪಿದಾಗ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಶಕ್ತಿಯ ಹೊರಹೊಮ್ಮುವಿಕೆ ಬೇಕಾಗುತ್ತದೆ. ಈ ಸಮಯದಲ್ಲಿ ಕಿರುಚುವಿಕೆ ಒಂದು ರೀತಿಯ ಪೀಡನೆಯ ನಿವಾರಣೆ, ಶಕ್ತಿಯ ಬಿಡುಗಡೆಯಂತೆ ಆಗುತ್ತದೆ. ಇದು ದೈಹಿಕ ಶಕ್ತಿಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಇದರಿಂದಲೂ ಆನಂದ ಹೆಚ್ಚು ತಿಳಿಯುತ್ತದೆ. 7. ಕಿರುಚುವಿಕೆಯ ಪ್ರಾಕೃತಿಕತೆ, the naturalness of moaning. ಅಂತಿಮವಾಗಿ ಕಿರುಚುವಿಕೆ ಸಹಜವಾಗಿದೆ. ಇದು ಅಸಾಮಾನ್ಯ ಅಥವಾ ತೊಂದರೆಗೊಳಿಸುವಂಥದ್ದೇನೂ ಅಲ್ಲ. ಇದು ದೈಹಿಕ ಮತ್ತು ಮಾನಸಿಕ ಪ್ರಕ್ರಿಯೆಗಳ ನಡುವೆ ಬಂದು ಉಂಟಾಗುವ ಪ್ರತಿಕ್ರಿಯೆ. ಇದು ಜೀವನದ ಬೇರೆಯೂ ಭಾಗಗಳಲ್ಲಿ ಕಂಡುಬರುವಂತೆ ಲೈಂಗಿಕ ಅನುಭವದಲ್ಲೂ ಪ್ರಾಕೃತಿಕವಾಗಿದೆ. ಸ್ನೇಹಿತರೆ, ಕಿರುಚುವಿಕೆ ಒಂದು ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕ ಪ್ರಕ್ರಿಯೆಗಳ ಸಮೂಹವಾಗಿದೆ ಎಂದು ನಾವು ನೋಡಿದ್ದೇವೆ. ಇದು ಸಂಪೂರ್ಣವಾಗಿ ಪ್ರಾಕೃತಿಕವಾಗಿದೆ ಮತ್ತು ವ್ಯಕ್ತಿಯ ವಿಶಿಷ್ಟ ಲೈಂಗಿಕ ಅನುಭವಕ್ಕೆ ಸಂಬಂಧಿಸಿದೆ. ನೀವು ಈ ಮಾಹಿತಿಯನ್ನು ಉಪಯುಕ್ತವೆಂದು ಭಾವಿಸುತ್ತಿದ್ದೀರಾ? ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಪ್ರಶ್ನೆಗಳಿಗೆ ನಮ್ಮ ಜೊತೆ ಇರುತ್ತೀರಿ ಎಂದು ನಾನು ಆಶಿಸುತ್ತೇನೆ. ನೀವು ಇಷ್ಟು ಗಮನದಿಂದ ವಿಡಿಯೋ ನೋಡಿ ಧನ್ಯವಾದಗಳು.